ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ವ್ಯಕ್ತಿಗಳಿಗೆ, ಶ್ರೀ ಕ್ಷೇತ್ರಕ್ಕೆ ಮಸಿ ಬಳಿಯಲು ಹೊರಟಿರುವ ದುಷ್ಟ ಶಕ್ತಿಗಳಿಗೆ, ವಿದ್ರೋಹ ನಡೆಸುತ್ತಿರುವ ದುಷ್ಟ ಶಕ್ತಿಗಳಿಗೆ, ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವ ಕೆಲಸ ಮಾಡುತ್ತಿರುವ ದುಷ್ಟ ಶಕ್ತಿಗಳಿಗೆ ಉಳಿಸಿ ಉಳಿಸಿ. ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರಲು ಹೊರಟಿರುವ ದುಷ್ಟ ವ್ಯಕ್ತಿಗಳಿಗೆ, ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರಲು ಹೊರಟಿರುವ ದುಷ್ಟ ವ್ಯಕ್ತಿಗಳಿಗೆ, ಅನ್ಯ ಧರ್ಮೀಯರಿಗೆ, ಅನ್ಯ ಧರ್ಮೀಯರಿಗೆ, ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡಲು ಹೊರಟಿರುವ ಅನ್ಯ ಧರ್ಮೀಯರಿಗೆ, ದುಷ್ಟ ವ್ಯಕ್ತಿಗಳಿಗೆ, ಅನಾಮಕ ವ್ಯಕ್ತಿಗೆ, ಅನಾಮಿಕ ವ್ಯಕ್ತಿಗೆ, ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡಲು ಹೊರಟಿರುವ ಅನಾಮಿಕ ವ್ಯಕ್ತಿಗೆ, ವ್ಯವಸ್ಥಿತ ಸಂಚನ್ನು ರೂಪಿಸುತ್ತಿರುವ ದುಷ್ಟ ವ್ಯಕ್ತಿಗಳಿಗೆ, ವ್ಯವಸ್ಥಿತ ಸಂಚನ್ನು ರೂಪಿಸುವ ದುಷ್ಟ ವ್ಯಕ್ತಿಗಳಿಗೆ, ಧರ್ಮಸ್ಥಳದ ಹೆಸರಿಗೆ ಕಪ್ಪು ಚುಕ್ಕೆ ತರಲು ಹೊರಟಿರುವ ದುಷ್ಟ ಶಕ್ತಿಗಳಿಗೆ, ಅನ್ಯ ಧರ್ಮೀಯರಿಗೆ, ಹಿಂದೂಗಳ ಭಾವನೆಗಳ ಧಕ್ಕೆ ತರುತ್ತಿರುವ ದುಷ್ಟ ವ್ಯಕ್ತಿಗಳಿಗೆ, ಅನ್ಯ ಧರ್ಮೀಯರಿಗೆ, ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡುತ್ತಿರುವ ಅನ್ಯ ಧರ್ಮೀಯರಿಗೆ ಉಳಿಸಿ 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 ಉಳಿಸಿ. ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಯವರಿಗೆ, ಧರ್ಮಸ್ಥಳ ಮಂಜುನಾಥ ಸ್ವಾಮಿಯವರಿಗೆ, ಲಕ್ಷಾಂತರ ಕೋಟ್ಯಾಂತರ ಭಕ್ತರ ಆರಾಧ್ಯ ದೇವ ಧರ್ಮಸ್ಥಳ ಮಂಜುನಾಥ ಸ್ವಾಮೀಜಿಯವರಿಗೆ, ಧರ್ಮಸ್ಥಳ ಮಂಜುನಾಥ ಸ್ವಾಮಿಯವರಿಗೆ, ಧರ್ಮಸ್ಥಳ ಎಂದಿಗೂ, ಧರ್ಮಸ್ಥಳ ಪುಣ್ಯಕ್ಷೇತ್ರ ಎಂದಿಗೂ ಉಳಿಸಿ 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 ಉಳಿಸಿ. ಅನ್ಯ ವ್ಯಕ್ತಿಗಳಿಗೆ, ಅನ್ಯ ಧರ್ಮೀಯರಿಗೆ, ಹಿಂದೂ ಧರ್ಮಿಗಳ ಭಾವನೆಗಳಿಗೆ ಧಕ್ಕೆ ತರಲು ಅನ್ಯ ಧರ್ಮಿಗಳಿಗೆ, ಭ್ರಷ್ಟ ವ್ಯಕ್ತಿಗಳಿಗೆ, ಹಿಂದೂ ಧರ್ಮ ಕ್ಷೇತ್ರದ ಹೆಸರನ್ನು ಹಾಳು ಮಾಡಲು ಹೊರಟಿರುವ ದುಷ್ಟ ವ್ಯಕ್ತಿಗಳಿಗೆ, ಅನ್ಯ ವ್ಯಕ್ತಿಗಳಿಗೆ, ಅನ್ಯ ಧರ್ಮೀಯರಿಗೆ ಉಳಿಸಿ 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 ಉಳಿಸಿ. ಅನಾಮಿಕ ವ್ಯಕ್ತಿಗೆ, 16 17 ಜಾಗಗಳನ್ನು ತೋರಿಸಿ ಸುಳ್ಳು ಹೇಳುತ್ತಿರುವ ಅನಾಮಿಕ ವ್ಯಕ್ತಿಗೆ, ರಾಜ್ಯ ಸರ್ಕಾರದ ಸಮಯವನ್ನು ಹಾಳು ಮಾಡುತ್ತಿರುವ ಅನಾಮಿಕ ವ್ಯಕ್ತಿಗೆ, ಅನಾಮಿಕ ವ್ಯಕ್ತಿಗೆ, ಕಾಣದ ಕೈಗಳಿಗೆ, ಕಾಣದ ಕೈಗಳಿಗೆ, ಧರ್ಮಸ್ಥಳಕ್ಕೆ ಕಪ್ಪು ಚುಕ್ಕೆ ಹೊಡೆಯುವ ಕಾಣದ ಕೈಗಳಿಗೆ ಬಂಧಿಸಿ ಬಂಧಿಸಿ, ಅಪಪ್ರಚಾರ ಮಾಡೋದು ಬಂಧಿಸಿ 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 ಬಂಧಿಸಿ. ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರುತ್ತಿರುವ ಅಪಪ್ರಚಾರ ಮಾಡುತ್ತಿರುವ ಹಿಂದೂಗಳ ಅನ್ಯ ಧರ್ಮೀಯರನ್ನು, ಅನ್ಯ ಧರ್ಮೀಯರಿಗೆ, ಅನ್ಯ ಧರ್ಮೀಯರಿಗೆ, ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡಲು ಹೊರಟಿರುವ ಅನ್ಯ ಧರ್ಮೀಯರಿಗೆ ಉಳಿಸಿ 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 ಉಳಿಸಿ. ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುತ್ತಿರುವ ಅನ್ಯ ಧರ್ಮೀಯರಿಗೆ, ಅನಾಮಿಕ ವ್ಯಕ್ತಿಗೆ, ಸರ್ಕಾರದ ಸಮಯವನ್ನು ಹಾಳು ಮಾಡುತ್ತಿರುವ ಅನಾಮಿಕ ವ್ಯಕ್ತಿಗೆ, ಅನಾಮಿಕ ವ್ಯಕ್ತಿಗೆ, ರಾಜ್ಯ ಸರ್ಕಾರದ ಬೊಕ್ಕಸವನ್ನು ಹಾಳು ಮಾಡುತ್ತಿರುವ ಅನಾಮಿಕ ವ್ಯಕ್ತಿಗೆ ಉಳಿಸಿ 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 ಉಳಿಸಿ. ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರುತ್ತಿರುವ ಅನ್ಯ ವ್ಯಕ್ತಿಗಳಿಗೆ, ಅನ್ಯ ಧರ್ಮೀಯರಿಗೆ, ವ್ಯವಸ್ಥಿತ ಸಂಚು ರೂಪಿಸುತ್ತಿರುವ ಅನ್ಯ ಧರ್ಮೀಯರಿಗೆ, ಕಾಲಹರಣವನ್ನು ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಯಾರೋ ಅನಾಮಿಕನ ಮಾತು ಕೇಳಿ ಕಾಲಹರಣ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಹಿಂದೂಗಳ ಭಾವನೆಗೆ ಧಕ್ಕೆ ತರುತ್ತಿರುವ ಅನ್ಯ ವ್ಯಕ್ತಿಗಳಿಗೆ, ಅನ್ಯ ಧರ್ಮೀಯರಿಗೆ ಉಳಿಸಿ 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 ಉಳಿಸಿ.
ಕಾಣದ ಕೈಗಳಿಗೆ ಉಳಿಸಿ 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 ಉಳಿಸಿ, ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ಧರ್ಮಸ್ಥಳ ಉಳಿಸಿ, ಧರ್ಮಸ್ಥಳ ಉಳಿಸಿ,
ಎಲ್ಲಿಯವರೆಗೆ ಹೋರಾಟ?
ನಮ್ಮ ನಾಡಿನ ಧಾರ್ಮಿಕ ಕೇಂದ್ರ ಶಕ್ತಿ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ದುಷ್ಟಶಕ್ತಿಗಳು ಹಾಗೂ ವಿರೋಧ ಮಾಡುತ್ತಿರುವ ಅನ್ಯ ಧರ್ಮೀಯರ ಏನು ಹೇಳಿಕೆಯನ್ನು ಖಂಡಿಸಿ ಕಳೆದ ಏನು 15 ದಿನಗಳಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ದೊಡ್ಡ ಡ್ರಾಮಾ ನಡೀತಾ ಇದೆ. ಎಲ್ಲ ನಮ್ಮ ರಾಜ್ಯದ ಏನು ಭಕ್ತಾದಿಗಳ ಕೇಂದ್ರ ಎಲ್ಲ ಧರ್ಮಸ್ಥಳದ ಮೇಲಿದೆ. ನಮ್ಮ ಧರ್ಮಸ್ಥಳ ಬಂದು ಇಡೀ ದೇಶದಲ್ಲಿಯೇ, ಇಡೀ ನಮ್ಮ ರಾಜ್ಯದಲ್ಲಿ ಅತಿ ದೊಡ್ಡ ಒಂದು ಧಾರ್ಮಿಕ ಕ್ಷೇತ್ರ, ಪುಣ್ಯಕ್ಷೇತ್ರ. ಲಕ್ಷಾಂತರ ಭಕ್ತರುಗಳು ಅಲ್ಲಿ ದೇವರ ಮಂಜುನಾಥ ಸ್ವಾಮಿ ದೇವರ ದರ್ಶನವನ್ನ ಮಾಡಲಿಕ್ಕೆ ಹೋಗಿ ಪುನೀತರಾಗ್ತಾರೆ, ದರ್ಶನವನ್ನ ಮಾಡ್ತಾರೆ. ಅದರಲ್ಲಿ ಕೆಲವರು ಯಾರೋ ಸ್ನಾನ ಮಾಡುವಾಗ ಕಾಲ್ಜಾರ್ ಬಿದ್ದಿರ್ಬೋದು, ಅಥವಾ ಬಹಳ ಜೀವನದಲ್ಲಿ ಜಿಗುಪ್ಸೆಗೊಂಡು ಅನಾಹುತಗಳು ಮಾಡ್ಕೊಂಡಿರ್ಬೋದು, ಆತ್ಮಹತ್ಯೆಗಳು ಮಾಡ್ಕೊಂಡಿರ್ಬೋದು. ಅಂತ ಬಾಡಿಗಳನ್ನ ಊತಿರೋದನ್ನ ನೆಪವಾಗಿಟ್ಕೊಂಡು ಏನು ಅನ್ಯ ಧರ್ಮೀಯರು, ಕೋಮುವಾದಿಗಳು ನಮ್ಮ ಹಿಂದೂ ಧರ್ಮಕ್ಕೆ ಧಕ್ಕೆಯನ್ನು ತರಬೇಕು ಅಂತ ನಿಟ್ಟಿನಲ್ಲಿ 15 ದಿನಗಳಿಂದ ಯಾವನೋ ಒಬ್ಬ ಅನಾಮಿಕ ವ್ಯಕ್ತಿ 11 ವರ್ಷಗಳ ಹಿಂದೆ ಇದ್ದಂತೆ ಅವನು ಅಲ್ಲಿ ಇಲ್ಲಿ ಊತಾಕಿದ್ದೀನಿ ಅಂತ ಹೇಳಿ 16-17 ಜಾಗಗಳನ್ನ ತೋರಿಸಿ ರಾಜ್ಯ ಸರ್ಕಾರದ ನಮ್ಮ ತೆರಿಗೆ ಹಣದ ಬೊಕ್ಕಸವನ್ನು ದಿನಕ್ಕೆ ಒಂದು 3 ಲಕ್ಷ, 3 ಲಕ್ಷ 4 ಲಕ್ಷದಂಗೆ ಖರ್ಚು ಮಾಡಿ ವ್ಯಯವನ್ನ ಮಾಡ್ತಾ ಇದ್ದಾರೆ. ಇದನ್ನ ನಮ್ಮ ಕರ್ನಾಟಕ ಸೇನಾಪಡೆ ಖಂಡಿಸ್ತಾ ಇದೆ. ಯಾವನೋ ವ್ಯಕ್ತಿ 11 ವರ್ಷದ ಹಿಂದೆ, ಈಗ ನಾವು ನೋಡ್ದಂಗೆ ಟಿವಿಗಳಲ್ಲಿ JCBನಲ್ಲಿ ತೆಗೆದ್ರೆ 15-16 ಅಡಿ ತೆಗೆದ್ರು ಸಹ ಒಂದೇ ಒಂದು ಏನೂ ಸಿಗ್ತಾ ಇಲ್ಲ. ಅಂಥದ್ರಲ್ಲಿ ಅವನು ಒಬ್ಬನೇ ಒಬ್ಬ ನೈಟು ಅಗ್ದಿದ್ದೀನಿ ಅಂತ ಹೇಳ್ತಾನೆ. ಇದು ಎಷ್ಟೋ ಮಟ್ಟಕ್ಕೆ ಸತ್ಯ. ಜೊತೆಗೆ ನಿನ್ನೆ ಮೊನ್ನೆ ಬಂದಂತ ಇಬ್ಬರು ವ್ಯಕ್ತಿಗಳು ಈ ಅನಾಮಿಕ ಅವತ್ತು ಆ ಊತಾಕಿದ್ನ ನೋಡಿದೀವಿ ಅಂತ ಹೇಳ್ತಾರೆ. ಈಗ ನೋಡಿದ್ರೆ ಅನಾಮಿಕ ವ್ಯಕ್ತಿ ಮಾಸ್ಕ್ ಹಾಕೊಂಡು ಯಾವ್ದೋ ಸೂಪರ್ ಮ್ಯಾನು, ಸ್ಪೈಡರ್ ಮ್ಯಾನ್ ಇದ್ದಂಗೆ ಕಾಣ್ತಾನೆ. ಅವನನ್ನ ಇವರು ನೋಡಿದಕ್ಕೆ ಹೆಂಗ್ ಸಾಧ್ಯ? ಅಂದ್ರೆ ಇದರಿಂದ ವ್ಯವಸ್ಥಿತವಾದ ಒಂದು ಸಂಚು ನಡೀತಾ ಇದೆ. ನಮ್ಮ ಹಿಂದೂ ಧರ್ಮವನ್ನ ಟಾರ್ಗೆಟ್ ಮಾಡಿ ಅದರಲ್ಲೂ ಪ್ರವಾಸಿ ಕ್ಷೇತ್ರವಾದಂಥ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡಿ ಕಪ್ಪು ಚುಕ್ಕೆಯನ್ನ ಬಳಿಬೇಕು ಅಂತ ಅನ್ಯ ಧರ್ಮೀಯರು ಕಾಯ್ತಾ ಇದ್ದಾರೆ. ಹಾಗೂ ರಾಜ್ಯ ಸರ್ಕಾರನೂ ಸಹ ಇವ್ರ ಜೊತೆ ಕೈ ಜೋಡಿಸ್ಕೊಂಡು ಏನು ಬೆಂಗಳೂರಿನಲ್ಲಿ ಗಾಳಿ ಆಂಜನೇಯ ದೇವಸ್ಥಾನವನ್ನ ಮುಜರಾಯಿಗೆ ತಗತ್ತು ಅದೇ ರೀತಿ ಮಾಡಬೇಕು ಅಂತ ಹುನ್ನಾರ ಮಾಡ್ತಾ ಇದ್ದಾರೆ. ಈ ಕೂಡಲೇ ನೀವು ಕಾಲಹರಣ ಮಾಡಬೇಡಿ, ಯಾವ್ಯಾವ ಮಾತುಗಳು ಕೇಳ್ಕೊಂಡು ಅನಾಮಿಕ ಹೇಳ್ದ ತೆಗಿಬೇಡಿ. ಮುಂದೆ ಅನಾಮಿಕ ಹೇಳ್ತಾನೆ ವಿಧಾನಸೌಧ ಕೆಳಗಡೆ ಒಂದಷ್ಟು ಇದಿದೆ ಅಂತ, ಶವನ ಊತಾಕಿದೀವಿ ಅಂತ ಅದನ್ನೂ ಹೋಗ್ಬೇಕಾಗತ್ತಾ? ಯಾವ್ಯಾವ ಮಾತಿಗೆ ಬೆಲೆ ಕೊಡದೆ ನಮ್ಮ ಹಿಂದೂ ಧರ್ಮ ಭಾವನೆಗಳಿಗೆ ಬೆಲೆ ಕೊಟ್ಟು ಈ ಕೂಡಲೇ ಆ ಕೆಲಸನ ನೀವು ನಿಲ್ಲಿಸಿ, ಏನು ಅನಾಮಿಕನ ವಶಕ್ಕೆ ಪಡೆದು ಅವನಿಗೆ ಮಂಪರು ಪರೀಕ್ಷೆ ಒಳಪಡಿಸಿ ಅವನು ಹೇಳ್ತಾ ನಿಜನಾ ಸುಳ್ಳ ಅಂತ ಅವನ ಹಿಂದೆ ಯಾರು ಇದ್ದಾರೆ ಅನ್ನೋದನ್ನ ನೀವು ಅರೆಸ್ಟ್ ಮಾಡಿ ಅವನಿಗೆ ತಕ್ಕ ಶಿಕ್ಷೆಯನ್ನ ಕೊಡಬೇಕು. ಈ ಕೂಡಲೇ ಈ ಕಾರ್ಯವನ್ನ ನಿಲ್ಲಿಸಬೇಕು. ಇಲ್ಲವಾದಲ್ಲಿ ನಮ್ಮ ರಾಜ್ಯದಲ್ಲಿರುವಂತಹ ಹಿಂದೂಗಳು, ಕನ್ನಡಿಗರೆಲ್ಲ ಮುಗಿ ಬೀಳ್ತಾರೆ ಸರ್ಕಾರದ ಮೇಲೆ ಅಂತ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಇವಾಗ ಏನು ಧರ್ಮಸ್ಥಳದಲ್ಲಿ ಪಾವಿತ್ರ್ಯತೆ ಹಾಳು ಮಾಡ್ತಾ ಇದ್ದಾರೆ, ಕಾಣದ ಕೈಗಳು ಹಾಳು ಮಾಡ್ತಾ ಇದ್ದಾರೆ. ಈಗ ನ್ಯಾಯ ದೊರಕಿಸ್ಕೊಡೋದು ಎಲ್ಲರಿಗೂ ಇಷ್ಟ. ನ್ಯಾಯ ದೊರಕೋಡೋ ಹೆಸರಲ್ಲಿ ಈ ಧರ್ಮಸ್ಥಳಕ್ಕೆ ಕಪ್ಪು ಚುಕ್ಕೆ ಪಡ್ತಾ ಇರೋದು ಭಾಳ ಖಂಡನೀಯ. ಇದನ್ನು ನಾವು ಎಲ್ಲ ಸಮಾಜದವರು, ಹಿಂದೂ ಬಾಂಧವರು ಕಳಿಸ್ಬೇಕು. ಯಾವುದೇ ಇದೇ ಆಗಲಿ ಸನಾತನ ಧರ್ಮ ಎಂದಿಗೂ ನಶಿಸಿ ಹೋಗಲ್ಲ. ನಾವು ಧೃತಿಗೆಡಬಾರ್ದು. ಏನು ಈ ಕಾಣದ ಕೈಗಳು ಹಿಂದೆ ಕೆಲಸ ಮಾಡ್ತಾ ಇದೆ ಅದನ್ನೆಲ್ಲ ಹುಡುಕಿ ಅವ್ರಿಗೆ ಕಾನೂನು ಕ್ರಮ ಕೈ ತಗೊಂಡು ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರದಂಗೆ ಈ ಸರ್ಕಾರ ನಡ್ಕೊಳ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಇವತ್ತು ಏನಾಗ್ತಾ ಇದೆ ಅಂದರೆ, ಇಡೀ ನಮ್ಮ ಭಾರತದಲ್ಲಿ ಧರ್ಮಸ್ಥಳದಂಥ ಒಂದು ಕ್ಷೇತ್ರ ಇಲ್ಲ ಅಂತ ಎಲ್ಲ ಸ್ಟೇಟ್ನವ್ರು ಬಂದರು ಮಾತಾಡ್ತಾ ಇದ್ರು. ಆದರೆ ಇವತ್ತು ಒಬ್ಬ ಅನಾಮಿಕ ವ್ಯಕ್ತಿ ಅಲ್ಲಿ ಏನೋ ಅಕ್ರಮಗಳು ನಡೆದಿದೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ತನಿಖೆ ಮಾಡಲಿಕ್ಕೆ ನಮ್ದು ಯಾವುದೋ ಅಭ್ಯಂತರ ಇಲ್ಲ. ಆ ಧರ್ಮಸ್ಥಳದ ಹೆಸರನ್ನ ಉಪಯೋಗಿಸ್ತಾ ಇರೋದಕ್ಕೆ ನಮ್ಮದು ಧಿಕ್ಕಾರ ಇದೆ. ಯಾಕೆಂದ್ರೆ ಆ ವ್ಯಕ್ತಿ ಯಾರ ಹೆಸರನ್ನು ಹೇಳ್ತಾ ಇಲ್ಲ. ನಾನೇ ಊತಾಕಿದ್ದೀನಿ ನೂರಾರು ಶವಗಳನ್ನ ಅಂತ ಹೇಳ್ತಾನೆ. ಆ ಊತಾಕಿಸಿದವ್ರು ಯಾರು? ಇವನೇ ಹೊಡೆದು ಊತಾಕಿದಾನ ಹೋದ್ರು. ಎಲ್ಲಿ ಆದ್ರೂ ಹೋದ್ರ ಜಾಗದಲ್ಲಿ ಎಲ್ಲಾದ್ರೂ ಒಂದು ಕುರುಗಳು ಸಿಕ್ಕಿದ್ವಾ? ಯಾವುದೋ ಒಂದು ಜಾಗದಲ್ಲಿ ಎಲ್ಲೋ ಹೆಣ ಸಿಕ್ಕಿದ್ದು, ಎರಡು ಹೆಣ ಸಿಕ್ಕಿದೆ ಅಷ್ಟೇ. ಅಷ್ಟು ಬಿಟ್ಟರೆ 13 ಜಾಗದಲ್ಲೂ ಏನೂ ಸಿಕ್ಕಿಲ್ಲ. ಇವತ್ತು ನಿನ್ನೆ 100 ಲೋಡ್ ಲಾರಿ ಮಣ್ಣು ತೆಗೆದಿದ್ದಾರೆ, ಒಂದು ಮೂಳೆ ಸಿಕ್ಕಿಲ್ಲ. ಇಂಥ ಪರಿಸ್ಥಿತಿನಲ್ಲಿ ಧರ್ಮಸ್ಥಳ ಹೆಸರನ್ನ ಕೆಡಿಸೋಕ್ಕೋಸ್ಕರ ಇವತ್ತು ಮತೀಯ ಗಲಭೆನ ಸೃಷ್ಟಿ ಮಾಡ್ಲಿಕ್ಕೋಸ್ಕರ ಈ ಷಡ್ಯಂತ್ರ ನಡೀತಾ ಇದೆ. ಸರ್ಕಾರ ಇದಕ್ಕೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ವ್ಯವಹಾರನ, ದುಡ್ಡನ್ನ ನಷ್ಟ ಮಾಡ್ತಾ ಇದೆ. ಇದಕ್ಕೆ ಧಿಕ್ಕಾರ ಇರಲಿ, ಧರ್ಮಸ್ಥಳ ರಕ್ಷಣೆ ಮಾಡಿ ಅಂತ ಈ ಸಂದರ್ಭದಲ್ಲಿ ನಾನು ಬೇಡ್ಕೊತಾ ಇದ್ದೀನಿ.
ಇವತ್ತು ಧರ್ಮಸ್ಥಳಕ್ಕೆ ಏನು ಧಕ್ಕೆ ತರ್ತಾ ಇದ್ದಾರೆ, ಯಾರು ದೂರು ಕೊಟ್ಟಿದ್ದಾರಲ್ಲ ಫಸ್ಟು 3 ಜನ, ಮಟ್ಟಣ್ಣ ಮತ್ತು ತಿಮ್ಮ, ಸಮೀರು, ಜೊತೆಗೆ ಈಗ ಮುಸುಕುದಾರಿ ಅಂತ ಬಂದಿದ್ದಾರಲ್ಲ, ಆ 4 ಜನನೂ ಆರಕ್ಷಕರು ಮಂಪರ್ ಪರೀಕ್ಷೆ ಮಾಡಿಸಿ ಅವರನ್ನೇ ಎಂಕ್ವೈರಿ ಮಾಡಿದ್ರೆ ಇದರ ಒಳಗುಟ್ಟು ಏನು ಅಂತ ಗೊತ್ತಾಗುತ್ತೆ. ಇವತ್ತು ಧಾರ್ಮಿಕ ಸ್ಥಳವಾದ ಧರ್ಮಸ್ಥಳ ಇವತ್ತು ಸಾವಿರಾರು ಸಾವಿರಾರು ವರ್ಷಗಳಿಂದ ಭಕ್ತಾದಿಗಳಿಗೆ ಫ್ರೀ ಅನ್ನ ಹಾಕಿ ಪ್ರತಿಯೊಂದು ಸೌಕರ್ಯವನ್ನು ಕೊಡ್ತಾ ಇರೋ ಧರ್ಮಸ್ಥಳವಾದ ಹೆಸರನ್ನ ಕೆಡಿಸ್ತಾ ಇರೋದ ಮೊದಲು ಈ 3 ಜನನ ಎಂಕ್ವೈರಿ ಮಾಡಿದ್ರೆ ಅದು ಏನು ಯಾರು ಮಾಡಿಸ್ತಾ ಇದ್ದಾರೆ ಅನ್ನೋದು ಈಚೆ ಬರುತ್ತೆ. ಕೂಡಲೇ ಈ ತಿಮ್ಮಣ್ಣ 3 ಜನನೂ ಮೊದಲು ಪೊಲೀಸವರು ಅರೆಸ್ಟ್ ಮಾಡಿ ಅವ್ರನ್ನ ಎಂಕ್ವೈರಿ ಮಾಡಬೇಕು ಅಂತ ನಾನು ರಾಜ್ಕುಮಾರ್ ಅಭಿಮಾನಿ ಸಂಘದ ವತಿಯಿಂದ, ಎಲ್ಲ ಧಾರ್ಮಿಕ ಸಂಘಟನೆಗಳಿಂದ ಮತ್ತು ಕನ್ನಡ ಸಂಘಟನೆ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೀನಿ ನಾನು.